ನಾನಿಲ್ಲಿ ಬಂದು ಕಾದು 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 ಇವಾಗ ನಮ್ಮ ಡೈರೆಕ್ಟರ್ ಸರ್ ಬಂದಿದ್ದಾರೆ. ತೋರಿಸ್ತೆ ಯಾರಂತ ಹೇಳಿ. ಇವನೇ ನೋಡಿ ಕಳ್ಳ.
ಹಾಯ್.
ಇವ ನಂದು ಕಾಲೇಜ್ ಮೇಟು, ನನ್ನ ಫ್ರೆಂಡು ಇವ ಮನೋಜ್ ಅಂತ ಹೇಳಿ.
ಹಾಯ್.
ಇವಾಗ short film ಬೇರೆ ತೆಗಿತಿದ್ದಾನೆ. ಇವನೇ ಪ್ರೊಡ್ಯೂಸರ್, ಇವನೇ ಡೈರೆಕ್ಟರ್, ಇವನೇ ಹೀರೋ ಅಂತೆ. ಹೌದು, ನಾನೆಂತದಾ?
ನೀ heroine ಅಲ್ಲ?
ಅಮ್ಮ, ನನ್ನ ಕೈ ಮೇಲೆ ಬಿತ್ತು. ಇವನೇ ಎಂತದ ನಿನ್ನ ಪಿಕ್ಚರ್ ಹೆಸರೆಂತ? short film?
ತಾಯಿಯ ಅಪ್ಪುಗೆ.
ತಾಯಿಯ ಅಪ್ಪುಗೆ. ತಾಯಿಯ ಅಪ್ಪುಗೆ ಅಂತ ಹೇಳಿ ಒಂದು ಫಿಲ್ಮ್ ತೆಗಿತಿದ್ದಾನೆ. ಎಲ್ಲ ಶೂಟ್ ಆಗಿದೆ. ನಂದು ಪೋರ್ಷನ್ ಬಿಟ್ಟು ಮಿಕ್ಕಿದ್ದು ಎಲ್ಲವೂ ಶೂಟ್ ಆಗಿದೆ. ಈವನ್ ಅವ ಟ್ರೈಲರ್ ಬಿಟ್ಟಿದೆಯಲ್ಲ, ಟೀಸರ್ ಬಿಟ್ಟದಲ್ಲ, ಟೀಸರನ್ನು ಸಹ ಬಿಟ್ಟಿದ್ದಾನೆ.
ಟೀಸರ್ ಬಿಟ್ಟಿದೆ, ಟ್ರೈಲರ್ ಬಿಡ್ಲಿಕ್ಕೆ ಪೆಂಡಿಂಗ್ ಉಂಟು
ಎಲ್ಲಿಯಾ ನಿಂದು ಇದೆಂತ?
ಅಂತ.
M2 creation YouTube ಚಾನಲಲ್ಲಿ ಈ ಒಂದು ಎಲ್ಲ ಬರ್ತದೆ, ನೋಡಿ ಮತ್ತು ಸಪೋರ್ಟ್ ಮಾಡಿ.
M2 creation YouTube channel.
ಈ ಮುಂಚೆ ಒಂದು ನೀನು ಮಾಡಿದ್ಯಲ್ಲ short film, ಎಂತ ತುಡರ್ ತುಡರ್
ತುಡಾರ್ ತುಡಾರ್ ಪರ್ಪ ತುಳು.
ತುಡರ್ ಪರ್ಬ ಅಂತ ಹೇಳಿ ಒಂದು ಫಿಲ್ಮ್ ಮಾಡಿದ್ದಾನೆ ತುಳುವಲ್ಲಿ.
ಹ್ಞೂ, ತುಳುವಲ್ಲಿ.
ತುಳುವಲ್ಲಿ ಅಲ್ಲ, ತುಳುವಲ್ಲಿ ತುಂಬ ಚಂದ ಇತ್ತು. ನಾನು ನೋಡಿದೆ, ನಂಗೆ ಇಷ್ಟ ಆಯ್ತು ನಿಜವಾಗ್ಲೂ. ನಿಂದು ಅದು ಫಿಲ್ಮ್ ನೋಡಿನೇ ನಾನು ಇದಕ್ಕೆ ಒಪ್ಕೊಂಡದ್ದಾಯ್ತಾ, ಒಳ್ಳೆ ಬರ್ಬೋದಂತ ಹೇಳಿ ನಂಬಿಕೆ ಮೇಲೆ.
ಹ್ಞೂ ಹ್ಞೂ, ಓಕೆ ಓಕೆ.
ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. M2
ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ.
ಹಾಂ, ಎಂತ ನಿಂದು ಚಾನಲ್ ಹೆಸರು ಹೇಳು ಪುಣ್ಯಾತ್ಮ.
ಚಾನಲ್ ಹೆಸರು ಬಂದು M2 creation YouTube channel.
ಅದರಲ್ಲಿ ಗಂಧ ಗಾಳಿ ಎಲ್ಲ ಇತ್ತು.
ಎಲ್ಲ
ಇವನದ್ದು ಆಚೆ ಈಚೆ ಹೋದದ್ದು ಸಹ ಅದರಲ್ಲೇ. ಇವನದ್ದು short film ಅಷ್ಟೆಲ್ಲ ಖರ್ಚು ಮಾಡಿ, ಟೈಮ್ ಇದು ಮಾಡಿ, ಎಲ್ಲರನ್ನೂ ಹಾಕೊಂಡು ಮಾಡಿ ಅಷ್ಟು ಚಂದ ಮಾಡಿದ್ದು. ಯೂಟ್ಯೂಬಲ್ಲಿ ಎಂತ ನಿಂದು short film ಸಹ ಅದರಲ್ಲೇ.
ಅದೇ.
ನಾ ಹೇಳಿದ್ದೇನೆ ಆಯ್ತಾ, ನೀ ಅದಕ್ಕೊಂದು ಇಟ್ಕೋ ಇದಕ್ಕೊಂದು ಇಟ್ಕೋ ಅಂತ ಹೇಳಿ ಎಲ್ಲ ಅದರಲ್ಲೇ ಕಚಂಬರ್.
ಹಾಂ, ಮಾಡುವ ಮಾಡುವ, ಇಲ್ಲ, ಸಪ್ರೇಟ್ ಮಾಡಬೇಕು.
ಆವತ್ತೊಂದು ಸಲ ಡೈಲಾಗ್ ಅಕ್ಷತ ಕಲ್ತ್ಕೊ ಬಾ ಅನ್ಕಂಡು ಹೇಳಿ ಕೊಟ್ಟಿದ್ದ. ನಾನು ಆವತ್ತೂ ಕಾಣ್ಲ, ಇವತ್ತು ಕಾಣ್ಲ, ಸೀದಾ ಬಂದಿದ್ದೆ. ಇಲ್ಲಿ ಬಂದಾದ್ಮೇಲೆ ಡೈಲಾಗ್ ಕಲ್ತಿದ್ಯಾ ಅಂತೆ. ಡೈಲಾಗ್ ನಾನು ಆವತ್ತು ಕಂಡೋಳು ಮತ್ತೆ ನೋಡೇ ಇಲ್ಲ. ಇವ್ನ ಹ್ಯಾಂಡ್ ರೈಟಿಂಗ್ ಒಂದು ಕಂಡಿದ್ದೆ, ಅಲ್ಲೇ ಕ್ಲೋಸ್ ಮಾಡಿ ಇಟ್ಟಿದ್ದೆ. ನಾವು ಒಂದು ಅಕ್ಷರ ಅದ್ರದ್ದು ಓದ್ಲ. ಈಗ ಡೈಲಾಗು ಪ್ರಾಕ್ಟೀಸ್ ಮಾಡಬೇಕು. ಪುಣ್ಯಕ್ಕೆ ಇವನ ಫ್ರೆಂಡ್ಸ್ ಯಾರಿಗೂ ಸಮೇತ ಟೈಮ್ ಸೆನ್ಸ್ ಇಲ್ಲ, ಯಾರೂ ಇನ್ನೂ ಬಂದಿಲ್ಲ. ಬಚಾವಾದೆ ನಾನು. ಎಲ್ಲರೂ ಸ್ವಲ್ಪ ಟೈಮನ್ನು ಫಾಲೋ ಮಾಡಲಿಕ್ಕೆ ಕಲಿಬೇಕಾಗತ್ತೆ. ಎಂತಕ್ಕಂತೇಳಿ ಹೇಳಿದ್ರೆ ಇನ್ನೊಬ್ಬರು ನಿಮಗೋಸ್ಕರ ಅವ್ರದ್ದು ಟೈಮನ್ನು ವೇಸ್ಟ್ ಮಾಡಬೇಕಾಗತ್ತೆ. ಹಾಗಾಗಬಾರ್ದಲ್ಲ, ಅದಕ್ಕೆ ಇನ್ನೊಬ್ಬರು ಸ್ವಲ್ಪ ಟೈಮ್ ಸೆನ್ಸನ್ನು ಮೇಂಟೈನ್ ಮಾಡಿ. ಒಂದು ಡೈಲಾಗ್ ಕೊಟ್ಟಿದ್ದಾನೆ ಇವನು, ಅಕ್ಷರ ಸಮೇತ ನಂಗೆ ಓದ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಚಿಕ್ಕದಿತ್ತು ಇವನ ಅಕ್ಷರ. ಇದನ್ನು ಪ್ರಾಕ್ಟೀಸ್ ಮಾಡಂತಿದ್ದ ಅದು ಸಮೇತ. ಒಂದು ಕ್ಲಿಪ್ಪಿಂಗ್ ಶಾರ್ಟ್ ತೆಗಿಲಿಕ್ಕೆ ಇಷ್ಟೊತ್ತಾಯ್ತು ನಮಗೆ. ಹೆಂಗೆ ಬಂದಿತ್ತಂತೇಳಿ ಹೇಳಿ ತೋರಿಸ್ತೆ ತಡೀರಿ. ಜಸ್ಟ್ ಇಷ್ಟೇ ಮಾಡೋಕ್ಕೆ 10 ಸಲ ಆಯಿತು. ಒಂದಾಯಿತು, ಇನ್ನೊಂದೆಂಥದ ಒಂದು ಉಂಟಂತೆ, ಅದು ಬೇರೆ ಆಚೆ ಮಾಡು ಅಂತ ಹೇಳಿದ್ದಾನೆ. ಸೊ ಅಲ್ಲಿ ಹೊರಟಿದ್ದೇವೆ.
ಗಂಟೆ 12:30 ಆಯಿತು. ಒಂದು ಬೆಳಿಗ್ಗೆ ಬಂದಿತ್ತಾಯ್ತಾ ಶೂಟಿಂಗ್ ಅಂತ ಹೇಳಿ ಈ ಪುಣ್ಯಾತ್ಮನ ಮಾತು ಕಟ್ಕೊಂಡು ನಾನು 9 ಗಂಟೆಗೆ ಬಂದಿದ್ದೆ. ಅಬ್ಬಾ, ನನಗೆ ಸಾಕು ಸಾಕು ಹಿಡ್ದೋಯ್ತು. ಅದು ಮಾಡ್ರೆ ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಂಗೆ, ಹಂಗಲ್ಲೇ ಹಿಂಗೆ. ಆದರೆ ನಮ್ಮ ಮನೋಜನೇ ತಪ್ಪು ಮಾಡೋದು ಮತ್ತು ಆಲ್ಮೋಸ್ಟ್ ಆಲ್. ಓಕೆ, ನೆಕ್ಸ್ಟ್ ಇವಾಗ ಎಂಥದ್ದಾದ್ರು ಸ್ವಲ್ಪ ಊಟ ಗೀಟ ಮಾಡಿ ಮತ್ತೆ ಇನ್ನು ಮತ್ತೆ ವಾಪಸ್ ಇನ್ನೊಂದು ಎಂಥದ ಉಂಟಂತೆ, ಅದನ್ನು ಮುಗಿಸಿ ನಾನು ಮನೆಗೆ ಹೋಗ್ತೆ. ಅವ್ರದ್ದು ಎಂಥದೋ ನಂಗೆ ಗೊತ್ತಿಲ್ಲ. ನಮ್ಮ ನೆಕ್ಸ್ಟು ಶೂಟಿಂಗ್ ಸ್ಪಾಟು ಇಲ್ಲಿ ಎಂಥದ ಒಂದು ಸೀನ್ ಇದೆಯಂತೆ, ಏನೋ ಒಂದು ಸೀನ್ ಇದೆಯಂತೆ, ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ನಮ್ಮ ಹತ್ರ ಫುಲ್ ಸುಸ್ತಾಯ್ತು ನನಗೆ. ಬೆಳಗ್ಗೆ ಅದು ಎನರ್ಜಿ ಇವಾಗಿಲ್ಲ, ಮಾಡಿ ಮಾಡಿ ಸಾಕಿಡ್ದೋಯ್ತು. ಅದೇ ಒಂದ್ಸಲ ಆಚೆ ಹೋಗು, ಒಂದ್ಸಲ ಈಚೆ ಬಾ, ಒಂದ್ಸಲ ಆಚೆ ಹೋಗು, ಒಂದ್ಸಲ ಈಚೆ ಬಾ. ಉಫ್. ಬಿರಿಯಾನಿ ಆರ್ಡರ್ ಮಾಡಿದೆ. ಇವಾಗ ನಾವು ಇನ್ನೊಂದು ಲೊಕೇಶನಿಗೆ ಬಂದಿದ್ದು. ಇಲ್ಲಿ ಎಂಥದ ಶೂಟ್ ಇತ್ತಂತೆ ಹೇಳಿ ಇವಾಗ ಕರ್ಕೊಂಡು ಬಂದಿದ್ದಾನೆ. ಎಂತ ಮಾಡೋದ ಗೊತ್ತಿಲ್ಲ. ನೋಡುವ ಹೆಂಗೆ ಬರುತ್ತಂತ. ಕಾಫಿ ಕಾಫಿ ಅಂತೂ ಇಂತೂ ಶೂಟಿಂಗ್ ಮುಗೀತಂತೇಳಿ ಆಯಿತು. ಇನ್ನು ನಾನು ಮನೆಗೆ ಹೊರಡೋದು. ಫುಲ್ ಸಾಕು ಹಿಡಿದು ಆಯ್ತು ನನಗೆ ನಡೆದು ನಡೆದು ನಡೆದು. ಶೂಟಿಂಗ್ ಮಾತ್ರ ಒಳ್ಳೆ ಆಯಿತು, ಒಳ್ಳೆ ಎಕ್ಸ್ಪೀರಿಯೆನ್ಸು. ನನಗೆ ಎಲ್ಲವನ್ನೂ ಅನುಭವಕ್ಕೆ ಪಡಿಬೇಕೆನ್ನುವ ಆಸೆ ಇತ್ತು, ಅದಕ್ಕೋಸ್ಕರ ನಾನು ಇಂಥದ್ದೆಲ್ಲ ಮಾಡುವಂಥದ್ದು. ಮತ್ತು ಇನ್ನೊಂದು ಎಂತ ಹೇಳಿದರೆ, ನಾನು ಚೆಂದ ಮಾಡಿದೆ ಅಂತೇಳಿ ಹೇಳಿ ನಂಗೆ ಅನಿಸ್ತು. ಮತ್ತು ಇನ್ನು ಹೆಂಗೆಂಗೆಲ್ಲ ಬಂದಿತ್ತಂತ ನನಗೂ ಗೊತ್ತಿಲ್ಲ, ಔಟ್ಪುಟ್ ನೋಡಿದ ಮೇಲೆ ಗೊತ್ತಾಗೋದು. ನಾನು ಎಂತ ಎಂತ ಆಯ್ತಂತೇಳಿ ಹೇಳಿ ವೀಡಿಯೋ ರಿಲೀಸ್ ಆದಮೇಲೆ ಹೇಳ್ತೆ. ತುಂಬ ಚೆಂದ ಬಂದಿತ್ತು ಮಾತ್ರ, ನನಗಂತೂ ಇಷ್ಟ ಆಯಿತು. ಮತ್ತಿನ್ನೆಂತ ಇಲ್ಲ. ಈಗ ನಂದು ಇವತ್ತಿನ ಶೂಟಿಂಗ್ ಎಲ್ಲ ಮುಗೀತು, ಫುಲ್ ಸುಸ್ತಾಯಿತು. ಒಂದು ನಾನೆಂತ ಎಣ್ಸಿದೆ ಶೂಟಿಂಗ್ ಅಂದರೆ ಟಕ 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 ಅತ್ತಂತ ಹೇಳಿ, ಇಲ್ಲೂ ಒಂದೊಂದು ಸೀನಿಗೂ ನಡೆದು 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 ನಂಗೆ ಸಾಕು ಹಿಡ್ದೋಯ್ತು. ಒಬ್ಬ ಎಲ್ಲ ಈ ಪಿಕ್ಚರೆಲ್ಲ ತೆಗಿತ್ರಲ್ಲ ಅವ್ರಿಗೆ ದೊಡ್ಡ ಸೆಲ್ಯೂಟ್ ನನ್ನ ಕಡೆಯಿಂದ. ಫುಲ್ ತುಂಬ ಶ್ರಮ ಇದೆ ಈ ಫೀಲ್ಡಲ್ಲಿ. ಅಂತೂ ಇಂತೂ ನಾನು ಮನೆಗೆ ಬಂದೆ. ಇವತ್ತಿನ ಮಾಡಿದ ಶೂಟಿಂಗು ನನ್ನ ಪ್ರಕಾರ ತುಂಬ ಚೆಂದ ಇತ್ತು. ಮತ್ತು ನಾನು ಬೇರೆಯವ್ರದ್ದೆಲ್ಲ ನಾನು ನೋಡಿಲ್ಲ, ಆದರೆ ಏನು ನಂದು ಪೋರ್ಷನ್ ಏನು ನಾವು ಇವತ್ತು ಮಾಡಿದ್ದು ತುಂಬ ಚೆಂದ ಬಂದಿತ್ತು. ನನಗಂತೂ ಇಷ್ಟ ಆಯಿತು. ನಾನು ಎಣ್ಸ್ಕೊಂಡಿರಲಿಲ್ಲ, ನಾನು ಸುಮ್ಮನೆ ಅಂತ ಎಣಿಸಿ ಹೋದದ್ದು ತುಂಬ ಚೆಂದ ಆಯಿತು. ನನ್ನ ಪ್ರಕಾರ ತುಂಬ ಚೆಂದ ಬಂದಿದೆ, ನೋಡಬಹುದು. ಮತ್ತು ಇನ್ನು ಆ ಒಂದು ರಿಲೀಸ್ ಆದಮೇಲೆ ನಾವು ನೋಡಬೇಕಾಗತ್ತೆ ಹೆಂಗೆ ಬಂದಿತ್ತು, ಏನು ಎಂತ ಕತೆ ಅಂದ್ಕೊಂಡು ಹೇಳಿ. ಜಸ್ಟ್ ಇವತ್ತು ಜಸ್ಟ್ ಆ್ಯಕ್ಟ್ ಮಾಡಿ ಬಂದಿತ್ತು ಅಷ್ಟೇ. ಈ ವಿಡಿಯೋನ ನಾನು ಇಲ್ಲಿಗೆ ನಿಲ್ಲಿಸ್ತೇನೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ಸಿಗುವ.